Ballari Congress ಶಾಸಕರು ಸಂಸದರ ಮೇಲೆ ಇಡಿ ದಾಳಿ ವಿಷಯ ಅದು ಪ್ರೊಸೆಸ್ ನಡೆಯುತ್ತಿದೆ ಎಂದು ಮಾಜಿ ಸಿಎಂ ಸಂಸದ Jagadish Shettar ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಡಿಗೆ ಮಾಹಿತಿ ಬಂದ ಕೂಡಲೇ ದಾಳಿ ಮಾಡುತ್ತಾರೆ, ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ ಎಂದರು. ಮಿಷನ್ ಕರ್ನಾಟಕ ಖಾಸಗಿ ಎನ್ಜಿಒ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಬೇರೆ ಬೇರೆ ರಂಗದಲ್ಲಿ ಸಾಧನೆ ಮಾಡಿರುವ ಕುರಿತು ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದರು. ಹೊಸ ಹೊಸ ತಂತ್ರಜ್ಞಾನ ಬಗ್ಗೆ ಯುವ ಪೀಳಿಗೆಗೆ ತಿಳಿಸಿಕೊಡುವ ಕಾರ್ಯ ಮಾಡ್ತಿದ್ದಾರೆ. ಇದು ಮೂರು ದಿನಗಳ ಕಾಲ ನಡೆಯಲಿದೆ ಎಂದರು.
ಬಳ್ಳಾರಿ ಕಾಂಗ್ರೆಸ್ ಸಂಸದರು ಆಮೇಲೆ ಶಾಸಕರ ಮೇಲೆ ಇಡಿ ದಾಳಿ ಆಗಿದೆ ಸರ್, ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದ.
ನೋಡು, ಅದು ಪ್ರೊಸೆಸ್ ನಡೀತಾ ಇದೆ. ಇಡೀ ಬಿಟ್ಟಂಥ ವಿಚಾರ, ಯಾರಿಗೆ ಮಾಹಿತಿ ಸಿಗ್ತದ ಅದು ದಾಳಿ ಮಾಡ್ತಾರೆ.
ಇದ್ರಾಗ ಸಿದ್ದರಾಮಯ್ಯನವರು ಎಲ್ಲೋ ನಾಗೇಂದ್ರ ಅವ್ರನ್ನ ಉಳಿಸೋ ಸಲುವಾಗಿ ಇದನ್ನ ಮಾಡಿದ್ರು ಅಂತ ಇದು ಇದೆ.
ಏನು ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಈಗ ಯಾವುದೇ ಒಂದು ರಾಜಕಾರಣ ಇಲ್ಲದೇ ಇವತ್ತು ಅವ್ರಿಗೇನು ಮಾಹಿತಿ ಇರುತ್ತೆ ಅದರ ಮೇಲೆ ಇವತ್ತು ಇಡೀ ದಾಳಿ ಆಗಲಿ, ಅರೆಸ್ಟ್ ಮಾಡೋದು ಎಲ್ಲ ನಡೀತಾ ಇದೆ.
ಕಾಂಗ್ರೆಸ್ನವರು ಇದೊಂದು ರಾಜಕೀಯ ಷಡ್ಯಂತ್ರ ಅಂತ.
ಅದು ಯಾವಾಗಲೂ ಹಾಗೆ ಹೇಳ್ತಾ ಇರ್ತಾರೆ ಅವರು. ಇದೇ ನೋಡಿ, ನಿನ್ನ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ಈ ವಿಷನ್ ಕರ್ನಾಟಕ ಇವತ್ತೇನು ದಿಲ್ಲಿಯ ಎನ್ ಜಿ ಒದವರು ಒಂದು ಆರ್ಗನೈಸರ್ ಏನೋ ಒಂದು ಆರ್ಗನೈಸ್ ಮಾಡಿದ್ದಾರೆ, ಭಾಳ ಉತ್ತಮವಾದಂಥ ಪ್ರದರ್ಶನ ಆಗ್ತಾ ಇದೆ. ಹೆಚ್ಚಿನ ರೀತಿ ಸಾರ್ವಜನಿಕರಿಂದ ಪ್ರತಿಕ್ರಿಯೆ ಬರ್ತಾ ಇದೆ. ವಿಜ್ಞಾನ ಇರ್ಬೋದು, ಕೃಷಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬೇರೆ ಬೇರೆ ರಂಗಗಳಲ್ಲಿ ಏನು ಸಾಧನೆ ಮಾಡಿದೆ ಮೋದಿಜಿಯವ್ರ ನೇತೃತ್ವದಲ್ಲಿ ದೇಶ ಯಾವ ಪ್ರಗತಿಯಲ್ಲಿ ಹೋಗ್ತಾ ಇದೆ ಮತ್ತು ಹೊಸ ಹೊಸ ಆವಿಷ್ಕಾರ ಏನಿದಾವಲ್ಲ ಅದನ್ನು ತಿಳ್ಕೊಳ್ಳುವಂಥ ವ್ಯವಸ್ಥೆನೂ ಇಲ್ಲಿ ಆಗ್ತಾ ಇದೆ. ನಮ್ಮ ಯುವ ಸಮುದಾಯಕ್ಕೆ, ವಿದ್ಯಾರ್ಥಿಗಳಿಗೆ ಭಾಳ ಒಳ್ಳೆಯ ರೀತಿಯಂಥ ಜ್ಞಾನ ಕೊಡುವಂಥ ಒಂದು ಎಕ್ಸಿಬಿಷನ್ನು ಇದು ಮೂರು ದಿವಸಗಳ ಕಾಲ ನಡೆಯುವಂಥದ್ದು. ಆ ಆ ಹಿನ್ನೆಲೆಯಲ್ಲಿ ಭಾಳ ಒಳ್ಳೆಯ ರೀತಿಯಿಂದ ಇವತ್ತು ಆ ವಿಶ್ಲೇಷಣೆ ನಡೀತಾ ಇದೆ.
ಡಾಕ್ಟರ್ ಪ್ರಭಾಕರ್ ಕೋರೆ ಮಾತನಾಡಿ, ಕೇಂದ್ರ ಸರ್ಕಾರದ Make in India smart app ಸೇರಿದಂತೆ ಅನೇಕ ಯೋಜನೆಗಳ ಕುರಿತು ಖಾಸಗಿ ಎನ್ಜಿಒ ಸಂಸ್ಥೆ ಮಾಡುತ್ತಿರುವ ಪ್ರದರ್ಶನವನ್ನು ಜನರು ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇಂಡಿಯಾ ಜನರಿಗೆ ಮುಟ್ಟುವ ಕೆಲಸ ಈ ಒಂದು ಎಕ್ಸಿಬಿಷನ್ ಮುಖಾಂತರ ಲೋಕಲ್ ಲೋಕಸಭಾ ಸದಸ್ಯರ ಮುಖಂಡತ್ವದಲ್ಲಿ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಆಗ್ಯದ. ಎಲ್ಲ ದೃಷ್ಟಿಯಿಂದ ಸರ್ಕಾರ ಏನು ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಅಥವಾ ಉದಾಹರಣೆಗೆ ಡಿಫೆನ್ಸ್ ಒಳಗೆ ಏನು ಮಾಡ್ತಾ ಇದೆ, ಇದೆಲ್ಲ ಜನರಿಗೆ ಮತ್ತು ಅದರೊಳಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದು ನಮ್ಮ ದೇಶದೊಳಗೆ ಏನು ನಡೀತದ ಅವ್ರಿಗೆ ಗೊತ್ತು ಮಾಡೋ ಕೆಲಸ ಇದು ಎಕ್ಸಿಬಿಷನ್ ಆಗ್ಯದ. ಭಾಳ ಚೆನ್ನಾಗಿ ಆಗ್ಯದ. ಇದ್ರ ಸದುಪಯೋಗ ನಮ್ಮ ಇಡೀ ಬೆಳಗಾವಿ ಜನರು ನೋಡಿ ಅದನ್ನು ತಗೊಳ್ಬೇಕಂತ ನಾನು
ಈ ವಿಷನ್ ಕರ್ನಾಟಕ ಬೆಳಗಾವಿಯಲ್ಲೇ ಮೊದಲ ಬಾರಿ ಆಗ್ತಿದೆ ಸರ್.
ಏ ಇದಕ್ಕಿಂತ ಮೊದಲು ಮಾಡಿದೆ ಡಿಫೆನ್ಸ್ ಡಿಫೆನ್ಸ್ ಮಿನಿಸ್
ಅಂದ್ರೆ ಅಂದ್ರೆ ಮಹಾರಾಷ್ಟ್ರ ಮಹಾರಾಷ್ಟ್ರದಾಗ ಆಗಿತ್ತು, ಕರ್ನಾಟಕದಲ್ಲಿ ಆಗ್ತಿರೋದು ಮೊದಲು.
ಡಿಫೆನ್ಸ್ ಮಿನಿಸ್ಟರು ಪರಿಕರ್ ಇದ್ದಾಗ ಮೇಕ್ ಇನ್ ಇಂಡಿಯಾದ ಸೆಂಟರ್ ಫಸ್ಟ್ ನಾವು ಮಾಡಿದ್ದೇ ಇಲ್ಲಿ ಬೆಳಗಾವಿಯಾಗ, ಆಮೇಲೆ ಹುಬ್ಬಳ್ಳಿಯಲ್ಲಿ. ಅದಕ್ಕೆ ಆಗ್ತಾ ಇದ್ದಾವೆ ಬೆಳಗಾವಿಯಲ್ಲಿ ಯಾವುದೋ ಪ್ರತಿಯೊಂದು ಆಗ್ತಾ ಇದೆ. ಇದು ಆಗ್ತಾ ಇರೋದು ಇನ್ನೂ ದೊಡ್ಡದಾಗಬೇಕು.
Sankalp Shinde, K M M Kannada news, Belagavi.